ಸಮಯಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿದ ಅರವಿಂದ್ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ. ಸಮಯ 10 ಗಂಟೆ ಆಯ್ತು, ನಾನೇ ಲೇಟಾಗಿ ಬಂದೆ. ನನಗಿಂತ ಮುಂಚಿತವಾಗಿ ಬಂದು ಹೋಗಿದ್ದಾರ? ಚೇಚೆ, ಹಾಗೇನಿಲ್ಲ. ನನಗೋಸ್ಕರ ಬೇಕಾದ್ರೆ 10 ವರ್ಷ ಕಾಯಲಿಕ್ಕೆ ಸಿದ್ಧರಿದ್ದಾರೆ ಎನ್ನುವ ನಂಬಿಕೆ ನನಗಿದೆ. ನಾನೇ ಕಾಲೇಜ್ ಕಡೆ ಹೋದ್ರಾಯ್ತು.
ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗವನ್ನು ಬಯಸಿದ ಹಕ್ಕಿ ಸಮಯಕ್ಕೆ ಸರಿಯಾಗಿ ಬರಲಾರ್ದನ್ನ ಕಂಡು ದಿಕ್ಕಾಪಾಲಾಗಿರುವೆಯಾ? ಇಲ್ಲ, ಅಮೃತದ ಸವಿಜನನ ಸಭೆಯಲು ಸಮಯಕ್ಕೆ ಸರಿಯಾಗಿ ಬಾರದ ದುಂಬಿಗೆ ದಾರಿಯ ಕಾಯ್ದು ಕಂಗಾಲಾಗಿರುವೆಯಾ? ಅಂಬಿಕಾ, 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 ಇದಕ್ಕೆ ನೀನೇನು ಯೋಚಿಸುವ ಅಗತ್ಯ ಇಲ್ಲ ಅಂಬಿಕಾ. ನೀನಾಗೆ ನೀನಾಗೆ ಬಯಸಿ ಬೇಡುವ ಮುನ್ನ ಕಲ್ಪವೃಕ್ಷವಾಗಿ ಬಂದಿರುವ ಈ ದುಂಬಿಯನ್ನ ಧಿಕ್ಕರಿಸಬೇಡ ಅಂಬಿಕಾ. ನಿನ್ನ ಅಮೃತದ ಸವಿಜನರ ಸಭೆಯಲ್ಲಿ ಬಂದ ಈ ದುಂಬಿಯನ್ನ ಕಂಡು ನಿನ್ನ ಮನದಲ್ಲಿ ಭಯ ಹುಟ್ಟಿದೆ.
ಭಯ ಪಡಲು ನಾನೇನು ದಿಕ್ಕಿರದ ಹಕ್ಕಿ ಅಲ್ಲ. ಹೆತ್ತವರ ಕರುಣ ಆಶ್ರಯದಲ್ಲಿ ಅನ್ನ ತಿಂದು ಬದುಕುವ ಬಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುವ ಹಕ್ಕಿಯ ರೆಕ್ಕೆಯನ್ನೇ ಕತ್ತರಿಸಿ ಹಾಕಲು ಬಂದಿರುವ ನಿನ್ನಂತ ರಣದ ಹಕ್ಕಿಯನ್ನ ಕೈಯನ್ನೇ ಕತ್ತರಿಸಿ ಹಾಕಲು ಬಂದಿರುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಾಂತೇಶ್, ನಾನು ನಿನ್ನನ್ನ 3 ವರ್ಷದಿಂದ ನೋಡ್ತಾ ಇದ್ದೇನೆ. ಮಾತು ಮಾತಿಗೂ ನನ್ನನ್ನ ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದೀರಲ್ಲ. ಹೆಜ್ಜೆ ಹೆಜ್ಜೆಗೂ ನನ್ನನ್ನ ನಿಮ್ಮ ಅಧೀನ ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಲ್ಲ. ಯಾಕೆ ಯಾಕೆ ನಿಮ್ಮಲ್ಲಿ ಇಂಥ ದುರಾಸೆ? ಹೆಣ್ಣಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಏನಂತ ತಿಳಿದುಕೊಂಡಿದ್ದೀರಾ? ಮಾರುಕಟ್ಟೆಯಲ್ಲಿ ಮಾರುವ ಹಣ್ಣು ಅಂತ ತಿಳಿದುಕೊಂಡಿದ್ದೀರಾ? ಇಲ್ಲ ಕಾಲಲ್ಲಿ ಒದೆಯುವ ಧೂಳು ಅಂತ ತಿಳಿದುಕೊಂಡಿದ್ದೀರಾ?
ನೋ ಅಂಬಿಕಾ, ನೋ. ನೀನ್ ಹೇಳಿದಾಗೆ ನಾನು ಯಾವತ್ತೂ ಆ ರೀತಿ ತಿಳ್ಕೊಂಡಿಲ್ಲ ಅಂಬಿಕಾ. ನನ್ನ ಕಣ್ಣಲ್ಲಿ ನಿನ್ನಂತಹ ಯೌವನದ ಹೆಣ್ಣಂದ್ರೆ ಪವಿತ್ರ ಪಾತ್ರೆಯಲ್ಲಿ ತುಂಬಿದ ಹಾಲಂತ ತಿಳ್ಕೊಂಡಿದ್ದೇನೆ ಅಂಬಿಕಾ. ಈ ಬೆಣ್ಣೆಯಂತ ಹಣ್ಣು ನನ್ನ ಕಣ್ಣಲ್ಲಿ 3 ವರ್ಷಗಳ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿದ್ದು ನಿಜ. ಆ ಹಾಲನ್ನ ನಾನು ಕುಡಿಯಬೇಕೆಂದು ಬಯಸಿದ್ದು ನಿಜ. ಆದರೆ ಆ ನಿನ್ನ ಪ್ರಿಯಕರ ಅರವಿಂದ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪು ಹಾಕಿಬಿಟ್ಟ. ಆಗ ನೀನು ಹಾಲಿನಿಂದ ಮೊಸರು ಆದೆ. ಆಮೇಲೆ ಆಮೇಲೆ ಹುಟ್ಟಿಕೊಳ್ಳಿತು ನಿನ್ನ ಮೇಲೆ ನನಗೆ ಪ್ರೀತಿಯ ಹಂಬಲ. ಏನ್ ಮಾಡುದು ಅಂಬಿಕಾ, ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ಈಗ ನೀನು ಬೆಣ್ಣೆಗಿಂತ ತುಪ್ಪವಾಗಿ ನನ್ನ ಕಣ್ಣು ಮುಂದೆ ನಿಂತಿರುವೆ. ಈ ಕ್ಷಣ ನಾನು ಕಳೆದುಕೊಂಡ್ರೆ ಬೆಣ್ಣೆಗಿಂತ ತುಪ್ಪವಾಗಿ ಜಾರಿ ಆ ದೇವರಿಗೆ ಮೀಸಲಾಗುವೆ. ನನ್ನಿಂದ ಆಗಲ್ಲ ಅಂಬಿಕಾ. ಈ ಬೆಣ್ಣಿನ ಸವಿಯೋಕೆ ಇದೇ ಒಳ್ಳೆಯ ಸಮಯ ನೋಡು ಮಿಸ್ ಅಂಬಿಕಾ. ನೀನಾಗೆ ನೀನಾಗೆ ಬಯಸಿ ಬಂದರೆ ಸರಿ, ಇಲ್ಲಾಂದ್ರೆ ನಿನ್ನನ್ನ ಕದ್ದು ತಿನ್ನೋಕೆ ಹೆಸರುನಲ್ಲ ಈ ಕಟುಕ.
ನಿಮ್ಮಂತ ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆನ್ನಿಗೆ ಆಸೆ ಪಟ್ರೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬ ಬೆತ್ತದ ಬರೆಗಳು.
ಲೇ ಅಂಬಿಕಾ, ನನ್ನಿಚ್ಛೆಯನ್ನು ತುಚ್ಛೀಕರಿಸಿದ್ಯಾದ್ರೆ ನಿನ್ನ ಯೌವನದ ಅಂಗಳದಲ್ಲಿರುವ ಈ ನಿನ್ನ ಅಂದ ಚಂದವನ್ನ ಮಂಗನಾಗಿ ಬಂದು ಕೆಡಿಸಬೇಕಾಗುತ್ತದೆ. ಲೇ ಅಂಬಿಕಾ, ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡುವ ಮುನ್ನ ನೀನಾಗೆ ನೀನಾಗೆಯೇ ಬಯಸಿ ಬಂದರೆ ಸರಿ, ಇಲ್ಲಾಂದ್ರೆ ನಿನ್ನನ್ನು ಹೇಗೆ ನನ್ನ ವಶಕ್ಕೆ ಪಡೆದುಕೊಳ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು.
ಏಯ್, ಮುಚ್ಚೋ ಬಾಯಿನ ಚಾಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ನಿನ್ನ ರುಂಡವನ್ನ ಮುಂಡದಿಂದ ಕೊಂಡೊಯ್ಯಬೇಕಾಗುತ್ತೆ ನೀಚ. ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನ ಬೇಕಾಗತ್ತೆ. ನನ್ನ ಕೋಪವನ್ನ ಕೆಣಕಿ ಕೆಂಡದಂತೆ ಮಾಡದಿರೋ ನೇಚ. ನನ್ನ ಕೋಪವನ್ನ ಕೆಣಕುವುದು ಒಂದೇ ಹೊತ್ತಿನಲ್ಲಿ ಹಾವನ್ನ ಕೆಣಕಿದಂತೆ ಸರಿ. ನೋಡು ಮಿಸ್ಟರ್ ಮಾಂತೇಶ್, ಹೊಂಬತನದ ಹೊಚ್ಚಿನಲ್ಲಿರುವ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ, ಎಚ್ಚರದಿಂದ ಬದುಕು ಅಂತ.
What is a get out. Okay okay. ಲೇ ಅಂಬಿಕಾ, ಲೇ ಅಂಬಿಕಾ, ಲೇ ಅಂಬಿಕಾ, ನಿನ್ನ ಎಚ್ಚರದ ಉಪದೇಶದ ತತ್ವಗಳು ನನ್ನ ಚಪ್ಪಲಿಗೆ ಸಮಾನ. ಲೇ ಅಂಬಿಕಾ, ಒಂದು ಸಾರಿ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಒಂದೇ ಒಂದು ಸಾರಿ ಲೇ ಅಂಬಿಕಾ, ನನ್ನ ಬೈಕಲ್ಲಿ ಎಂತ ಹಠಮಾರಿ ಹೆಣ್ಣಾದ್ರೂ ಸರಿ, ಒಂದು ಸಾರಿ, ಒಂದೇ ಒಂದ್ ಸಾರಿ ಕಣ್ಣಿಟ್ಟ ಹೆಣ್ಣನ ಮುಟ್ಟದ ಬಿಟ್ಟವನಲ್ಲ ಈ ಕಲಿಯುಗದ ಮಹಾಂತೇಶ. ಎಷ್ಟಾಗ್ಲಿ ಏ ಹುತ್ತದ್ರಿಲ್ಲ ಹಾವನ್ನು ಕಲಿಕಿದ್ರೆ ಅಪಾಯಕ್ಕೆ ಮೂಲ ಅಂತ ನಿನ್ನ ತತ್ವದಿಂದ ತಿಳ್ಕೊಂಡೆ ನಿಜ. ಆದ್ರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿಯ ನಾದದಲ್ಲಿ ನೃತ್ಯವಾಡಿಸುವ ಮಹಾನಿಪುಣ ನಾನು. ಲೇ ಅಂಬಿಕಾ, 10 ಹಾವುಗಳ ಹಲ್ಲನ್ನು ಕಿತ್ತು 10 ಹಾವುಗಳ ವಿಷವನ್ನು ಕುರಿತು ದಕ್ಕಿಸಿಕೊಳ್ಳುವ ಛಲನದಲ್ಲಿರ್ಬೇಕಾದ್ರೆ ಯಕಶ್ಚಿತ ನೀನೊಂದು ಹೆಣ್ಣು, ನನ್ನ ಕಣ್ಣಲ್ಲಿ ಒಂದ ಸಣ್ಣ ಹುಳು ಅಷ್ಟೇ.
ಏಯ್, ಕಂಡಂತೆ ಬಗುಳಿನ ಕೋಪವನ್ನ ಕೆಂಡದಂತೆ ಮಾಡದಿರೋ ಮೋಡ, ನಿನ್ನ ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿ ಹೊಳವಂತ ಭಾವಿಸಬೇಡ. ಒಮ್ಮೆ ಭಾರತ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತ ಪುಟಗಳನ್ನ ಒಂದು ಸಾರಿ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಹೊರಟ ಆ ವಿಶ್ವಾಮಿತ್ರ ಮೇನಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ತ್ರೈತಾಯುಗದಲ್ಲಿ ಶ್ರೇಷ್ಠ ಶಿವ ಭಕ್ತನೆನಿಸಿಕೊಂಡಿರುವ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ದ್ವಾಪರ ಯುಗದಲ್ಲಿ ಬಾಹು ಬಲಿಷ್ಠ ನೆನೆಸಿಕೊಂಡಿರುವ ಆ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಎಂತೆಂತವರೇ ಆಸ್ತಿ ಅಂತಸ್ತು ಕಳೆದುಕೊಂಡು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂದಾಗ ನಿನ್ನಂತ ಕೆಟ್ಟ ಹುಳುಗಳಿಗೆ ಹೆಣ್ಣಿನ ಗುಣಗಳು ಎಲ್ಲಿ ಅರಿಬೇಕು? ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರನಾಡಿಗಳೇ ಗೊತ್ತಿಲ್ಲ. ಅಂದಾಗ ನಿನ್ನಂತವನಿಗೆ ಹೆಣ್ಣಿನ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗೋ. I said get out!
What is a get out? Okay okay Ambika, okay. ಏನು ಹೇಳ್ತೇನೆ ಅಂಬಿಕಾ? ಅಂಬಿಕಾ, ನೀನು ಬರೀ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ ಇಂತಹ ಮಹಿಳೆಯರ ಪರಾಕ್ರಮದ ಕಥೆಗಳಷ್ಟೇ ಓದಿದ್ಯಾ? ಲೇ ಅಂಬಿಕಾ, ಒಂದ್ಸಾರಿ ಮನೆ ಹೋಗ್ಬಿಟ್ಟು ಅದರ ಹಿಂದಿನ ಪುಟವನ್ನು ತಿರುಗಿ ನೋಡು, ಆಗ ಗೊತ್ತಾಗುತ್ತದೆ ಈ ಪುರುಷನ ಪೌರುಷದ ಪರಾಕ್ರಮದ ಕತೆ. ಲೇ ಅಂಬಿಕಾ, ಪುರುಷ ಕಣ್ಣಿಟ್ಟ ಹೆಣ್ಣನ, ಪುರುಷ ಕಣ್ಣಿಟ್ಟ ಹೆಣ್ಣನ ಪ್ರೀತಿಸಲು ಮದುವೆ ಆಗ್ಬೇಕಂದ್ರೆ ತನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಕಣ್ಣಿಟ್ಟ ಹೆಣ್ಣಿಗಾಗಿ ಹೊಲ, ಮನೆ, ಆಸ್ತಿ, ಅಂತಸ್ತು ಸರ್ವನಾಶವಾದರೆ ಚಿಂತೆ ಇಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳಲು ಆಗದೇ ಇದ್ರು ಕಿತ್ತುಕೊಂಡು ಆಳಬೇಕೆಂಬ ಕೆಟ್ಟ ಹಠದವರು ನಾವು. ಏ ಅಂಬಿಕಾ, ಸುಮ್ಮನೆ ನನ್ನ ಹಠಕ್ಕೆ ಬಿದ್ದು ನನ್ನ ಕೋಪನ ತೀರಿಸ್ಬೇಡ. ನೀನಾಗೆ ಬಂದರೆ ಸರಿ, ಇಲ್ಲಾಂದ್ರೆ
ನಿಲ್ಲು, ಹತ್ರ ಬರಬೇಡ. ನೋಡು ಮಾಂತೇಶ್, ನಾನು ಹೇಳುವ ಮಾತನ್ನ ಕೇಳು. ಸುಜ್ಞಾನವನ್ನ ಮರೆಯದಿರು. ಈ ಅಗ್ನಿಯ ಜೊತೆ ಸರಸವಾಡುವುದನ್ನ ನಿಲ್ಲಿಸಿಬಿಡು. ನೋಡು, ನೀನು ಅಜ್ಞಾನವನ್ನ ಮುಂದುವರ್ಸಿದ್ದೆ ಆದ್ರೆ ನನ್ನ ಕೈಯಲ್ಲಿ ನಿನ್ನ ಅಂತ್ಯ ಕಾಣಬೇಕಾಗತ್ತೆ. ಜೋಕೆ.
ಅಂಬಿಕಾ, ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡಕ್ ಬರಲ್ಲ ಅಂಬಿಕಾ. ನೋಡಂಬಿಕಾ, ನನ್ನ ಅಂತೆ ಕಾಣುವ ಮುನ್ನ ನೀನಾಗೆ ಬಯಸಿ ಬಂದರೆ ಸರಿ, ಇಲ್ಲ ಅಂದ್ರೆ ಗೊತ್ತಲ್ಲ.
ನೋಡು, ನಾನು ಹೇಳುವ ಮಾತನ್ನ ಸ್ವಲ್ಪ ಕೇಳು. ಈ ರೀತಿ ನೀನು ನಿನ್ನ ಮಾನವನ್ನ ಕಳೆದುಕೊಳ್ಳುವುದು ಸರಿಯಲ್ಲ. ಒಂದು ಸಾರಿ ನಾನು ಹೇಳುವ ಮಾತನ್ನ ಸ್ವಲ್ಪ ಕೇಳು ಮಾಂತೇಶ್.
ಏನು ಹೇಳಂಬಿಕಾ? ನನ್ನ ಅಂತೆ ಕಾಣುವ ಮೊದಲೇ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದ ಮೊದಲನೇ ದೃಶ್ಯವೇ ನಿನ್ನ ಶೀಲಹರಣ. ಅಂಬಿಕಾ, ಈ ನನ್ನ ನಾಟಕದಲ್ಲಿ ನಾಯಿಕೆ ಆದ್ರೂ ಸರಿ, ಖಳನಾಯಿಕೆ ಆದ್ರೂ ಸರಿ, ಒಟ್ಟಿನಲ್ಲಿ ನೀನು ನನ್ನವಳಾಗಲೇಬೇಕು.
ಮಾತಿಗೆ ಮರ್ಯಾದೆ ಕೊಡದ ಮನುಷ್ಯನಿಗೆ ನಿನ್ನಂತವನಿಗೆ ಎಲ್ಲಿ ಹೇಳಬೇಕು? ಕತ್ತೆಗೆ ಲತ್ತೆ ಪೆಟ್ಟು ತಿಂದಾಗ್ಲೇ ಅಲ್ವಾ ಬುದ್ಧಿ ಬರುವುದು.
ಅಂಬಿಕಾ, ಉರಿವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆ ಮುಟ್ಟಿ ಹೋದೆಯಲ್ಲ, ಈಗ ಈಗ ನಾನು ಕ್ರೋಧಗೊಂಡ ಘಟಸರ್ಪ. ಈ ಘಟಸರ್ಪ ಯಾವ ಸಮಯದಲ್ಲಿ ಕಚ್ಚುವುದೋ ಗೊತ್ತಿಲ್ಲ. ಅಂಬಿಕಾ, ನೀನೆಷ್ಟೇ ನನಗೆ ಅವಮಾನ ಮಾಡಿದ್ರು, ನೀನೆಷ್ಟೇ ನನ್ನನ್ನು ತಿರುಗಿಸಿದ್ರು, ನಿನ್ನ ಮೇಲೆ ನನಗೆ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ ಅಂಬಿಕಾ. ಅರ್ಥ ಮಾಡ್ಕೋ ಅಂಬಿಕಾ, ಅರ್ಥ ಮಾಡ್ಕೋ. ಈ ಕನಸುಗಾರನ ಕನಸಿನಲ್ಲಿ ಒಂದ್ಸರಿ, ಒಂದೇ ಒಂದ್ಸರಿ ಬಂದು ಹೋಗು Ambika. I love you Ambika, I love you.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಬಿಸಿ ಮುತ್ತು ಕೊಡೋ ಹೊತ್ತು ಹೊಸ ಮತ್ತು ನಂಗೆ ಬಂತು.
ಸಿಹಿ ತುತ್ತು ಮೂರು ಹೊತ್ತು ನಿಂಗೆ ಇತ್ತು ಖುಷಿ ತಂತು.
ಹಲೋ ಜಾಣೆ ಕಲರ್ ಜೇನೆ ದುಂಬಿ ಮಾಡು ದುಂಬಿ ನಾನು.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ದಿಲ್ಸೆ ಹೇಳುವೆ ಬಣ್ಣಗಳ ಪ್ರೀತಿ ಚೆಲ್ಲುವೆ, ನನ್ನ ಹಾರ್ಟಲ್ಲಿ ಲವ್ ಬೀಟಲ್ಲಿ ಸೀಟು ನಾ ನೀಡುವೆ.
ಡೌ ಡೌ ಎನ್ನುವ ಹೃದಯದಲ್ಲಿ ಲವ್ ಲವ್ ಸದ್ದಿದೆ. ನನ್ನ ಕನಸಲ್ಲಿ ಬೆಣ್ಣೆ ಮನಸ್ಸಲ್ಲಿ ನಿನ್ನ ಚೆಲ್ಲಾಟವೇ.
ನಾ ಮೆಚ್ಚಿದ ಹುಡುಗಿ ಸ್ವೀಟಿ, ನಮ್ಮಿಬ್ಬರ ಜೋಡಿ ಬ್ಯೂಟಿ.
ಹುಡುಗಾಟದ ಹುಡುಗ ನೀನು, ಜೊತೆ ಇದ್ದರೆ ಕುಶಲ ನಾನು.
ಥ್ರಿಲ್ ಆಗಿದೆ ದಿಲ್ಲೆಲ್ಲವೂ,
ತಂಟೆ ಮಾಡೋ ತುಂಟ ನೀನು.
ಅಲೆಯೋ ಅಲೆ ಎದೆಯೊಳಗೆ, ಸುಖದ ಮಳೆ ಒಳಗೊಳಗೆ, ಬಳಿ ನೀನಿರುವಾಗ.
ಓ, ಇದು ಕನಸಲ್ಲ. ಹ.